ಮನೀಶ್ ಕಾಲೇಜ್ ಯಾವತ್ತು ಪ್ರಪೋಸ್ ಮಾಡ್ತಿದ್ದಾನೆ.
ಹಾ, ಯಾರಿಗೆ?
ಅದು ಒಬ್ಳು ಸಸ್ಪೆನ್ಸ್ ಕ್ಯಾಪ್ಟನ್.
ಒಟ್ಟೊಟ್ಟಿ ಪಾಡುಚಿನ ಮರ್ಯಾದೆ.
Wait and see, wait and see.
ಬರ್ಡೆ ಬರ್ಡೆ ಬಡದಿನ ಬರ್ಡೆ ಚಪ್ಪಲಿ ಒಳ್ಳದಲ್ಲಿ. ಏ ಚಪ್ಪಲಿ ಪ್ರೆಸೆಂಟೇಶನ್ ಅಲ್ಲಿ.
ನಾವೀಗ ಕಬಡ್ಡಿ ಗ್ರೌಂಡ್ ಮಾಡ್ತಾ ಇದ್ದೇವೆ. ಆ ಚಂದನ್ ಅವರೇ, ನಿಮ್ಮ ಅನಿಸಿಕೆ ಹೇಳಿ.
ಕಾಲೇಜ್
ಚಂದನ್, ಈ ಬುಕ್ಕ ಬಾನ.
ಮರ್ಲಾಟ.
ಆ ಗೆಂಡಮುಗರವರೇ, ನಿಮ್ಮ ಅನಿಸಿಕೆ?
ನಂದೇನೆಲ್ಲ ಅನಿಸಿಕೆ, ಕೈ ಹಿಡ್ದು ಹಿಡ್ದು ಕೈ ನೋವು ಆಗ್ತಾ ಉಂಟು ಸರ್.
ಏ ಅಲ್ಲು ಬಿಟ್ಟು. ಏ
ಹಗ್ಗ ಹಿಡ್ದು ಕೈ ನೋವು.
ಭವಿಸ್ ಈದೆ ಪುಂಜೋಗ್ಲ ನಾಚಿಕೆ ಅನ್ಪುಣೆ. ಈ ಆನು ಮಾರೆ ಧೈರ್ಯ ಎದುರುವಲ್ಲ ವಿಡಿಯೋಗು.
Two thousand years later.
ಆಯ್ತು, ಅಪ್ಲೋಡ್ ಮನ್ಪಡೆ. ಆಯ್ತು, ಅಪ್ಲೋಡ್ ಮನ್ಪಡೆ.
ಏರಿಡಿ ಏರಿ ನೀರಿಡಿ. ಇದಾದ ಸ್ಪಾನ್ಸರ್ ಬರ್ಪ, ಇದಾದ ಸ್ಪಾನ್ಸರ್ ಬರ್ಪ.
ರೋಸ್ ಎಂತ ಡೆಕೋರೇಷನ್ ಗೆಲ್ಲ ಇಟ್ಟಿರ್ತಾರಲ್ವಾ, ಅದನ್ನು ತೆಗೆದು.
ಮನೀಶ್, ನಿ- ನಿಮ್ಮ ಅನಿಸಿಕೆ ಹೇಳಿ. ಮನೀಶ್ನ ಅನಿಸಿಕೆ.
ಬುದ್ಧಿ ಅದು.
ಹಾ
ಮನೀಶ್ ಕಾಲೇಜ್ ಯಾವತ್ತು ಪ್ರಪೋಸ್ ಮಾಡ್ತಿದ್ದಾನೆ.
ಹಾ, ಯಾರಿಗೆ?
ಅದು ಒಬ್ಳು ಸಸ್ಪೆನ್ಸ್ ಸಸ್ಪೆನ್ಸ್.
ಒಟ್ಟೊಟ್ಟಿ ಪಾಡುಚಿನ ಮರ್ಯಾದೆ.
Wait and see, wait and see, wait and see.
ಭವಿಷ್ಯ ನಿನ್ನ ಬರೋಣ.
ಹಾ ಬನ್ನ.
ಭವಿಷ್ಯ ಮತ್ತೆ
ಇದಾರೆ ಮನೀಶ್.
ನಾನು ಐನು ಪೂರ ಎಡಿಟ್ ಮಾಡ್ಬಿಡತ್ತೆ ವಾಯ್ಸ್ ಜನಕ್ಕೆ ಬೆಟ್ಟು ಬೂರು.
ಮಾರ್ಲಾಟ ಮಾರ.
ಅನ್ನಿ ಇನ್ನದಾಡು ಬಾವೇತ.
ಬರ್ಡೆ ಬರ್ಡೆ ಬಡದಿನ ಬರ್ಡೆ ಚಪ್ಪಲಿ ಒಳ್ಳದಲ್ಲಿ.
ಇಂದಿಯಾ
ಏ ಚಪ್ಪಲಿ ಪ್ರೆಸೆಂಟೇಶನ್ ಅಲ್ಲಿ.
ಇನ್ನ ಪಾರ್ಟಿ ರೂಪಾಯಿ ಮೂಜಿಂಗಲ್ದ ಮೂರು ತಿಂಗಳಾಗಿದೆ, ಅವನು ಪಾರ್ಟಿ ಇನ್ನು ತಗೊಳ್ಲಿಲ್ಲ.
ಹೋಯ್ತ ಹೋಯ್ತ.
ಮೂಜಿಂಗಲ್ದ.
ಪಾನ್ ಪಾನ್ ದಾಲ ಬಾನೆ ನನ್ನ ದಾಲ ಬಾನೆ.
ಎಂಕ್ ಧರ್ಮ ಗಂಟೆ ಮೆಂಟು.
ಆಯ್ನ ಪಾಡುಚು ಮರೆ ಮರಿ.
ಮತ್ತೆ ನಿನ್ನದತ್ತ ದೀಕ್ಷೆ.
ಕ್ಯಾಪ್ಟನ್
ಭವಿಷ್ಯ ಬಾರಿ ಬೇಜಾಡುಲ್ಲೆ ಇವನು ಮತ್ತೆ ಇವಳು ಲಿ ರಿಮಿ.
ಯಾವ
ಲಿವಿಂಗ್ ಇನ್ ರಿಲೇಶನ್ಶಿಪ್. ಕಾಲೇಜ್ ಮುಗ್ದ ತಕ್ಷಣ ಮದುವೆ ಆಗುವವರು.
ಈ ಕಕ್ಕ ದುಡ್ತಾನೆ.
ಒಬ್ರ ಒಬ್ರ ಬ್ಲಾಗ್ ಬಂದ ವಿಷಯನ.
ಚಂದನ್ ಆಂಡ ಪಾಡ್ಲಿ ನೀನು.
ಸರ್, ನನ್ನ ಅನಿಸಿಕೆ.
ಅನಿಸಿಕೆ ಆಲ್ತು.
ಮಿಸ್ ಘಟ್ಟದ ಮೇಡಮ್, ಸಾರಿ, ಹಾಸನದ ಮೇಡಮ್ ಅನಿಸಿಕೆ.
ನಮ್ಮ ಕಾಲೇಜಿನ ವಾರ್ಷಿಕೋತ್ಸವ.
ಕಾಲೇಜಿನ ಸ್ಟೂಡೆಂಟ್ಸ್ ಅವರಿದ್ದಾರೆ ಬೋಲಿ ಮಕ್ಕಳು.
ತುಂಬಾ ಗುಣಮಟ್ಟದ ಶಿಕ್ಷಣ, ಉಚಿತ ಊಟ, ಉಚಿತ ಸ್ಪೋರ್ಟ್ಸ್, ಮತ್ತೆಂತ?
ವಿಡಿಯೋ ತೆಗಿತಿರುವ ಒಬ್ಬ ಬೋಲಿ ಮಗ. ಎಲ್ಲಿ ಎಲ್ಲಿ ಅದನ್ನೆಲ್ಲಿ ಎಲ್ಲಿ ವಿಡಿಯೋ ತೆಗಿತಿರುವ ಬೋಲಿ ಮಗ.
ಹ, ಪಣ್ಣು ಆಯ್ತು.
ಹಾ, ಬನ್ನಿ. ಅದೇನ ಸರ್ದು ಡೈಲಾಗ್ ಎಂತ? ಗುಣಮಟ್ಟದ ಹಾ, ಗುಣಮಟ್ಟದ ಶಿಕ್ಷಣ,
ಜೊತೆಯಾಗಿ ಬೆಳೆಯೋಣ.
ಜೊತೆಯಾಗಿ ಬೆಳೆಯೋಣ.
ಜೊತೆಯಲ್ಲಿ ಬೆಳೆಯೋಣ,
ಸರ್ನದು ಕಾಪಿಯಾ?
ಜೊತೆಯಲ್ಲಿ ಬೆಳೆಯೋಣ, ಬನ್ನಿ.
ಮನೀಶ್, ಜೊತೆಯಾಗಿ ಬೆಳೆಯೋಣ, ಜೊತೆಯಾಗಿ ಬೆಳೆಯೋಣ.
ಸರಕಾರಿ ಪ್ರಥಮ ದರ್ಜೆ ಕಾಲೇಜು ಪುತ್ತೂರು, ಇಲ್ಲಿ ಜಿಡೇಕಲ್ಲು.
ಜಿಡೆಕಲ್ಲು.
ಇಲ್ಲಿ ಎಂತ ಅಡ್ಮಿಷನ್ಗೆ ಎಂತ ಅಂತದ?
ಆ, ಪ್ರವೇಶಾತಿ.
ಪ್ರವೇಶಾತಿ ಪಡೆದುಕೊಳ್ಳಿ.
ಹ.
ಬರ್ರಿ ನಿಕ್ಲು ಮುರಣಿ ಪಾಯಸ ಎಂದಾರ ಗೊತ್ತುಂಡ ಅವು ಮೂಜಿಂಗೊಲ್ದ ಲೆಕ್ಕ.
ಸಾವ ಇಂಚಿ ಬರಿಯ
ಮನೆ
ಚಂದನ್ ನೆಕ್ಸ್ಟ್ the senior, ನಮ್ಮ ನೆಕ್ಸ್ಟ್ the ಅಧ್ಯಕ್ಷ,
ಏ ನೆಕ್ಸ್ಟ್ ಅಧ್ಯಕ್ಷ ಎಲ್ಲ ಅವರು. ಏ
ಕಾಲೇಜ್ ಅಧ್ಯಕ್ಷ. ದೂಡು ಮಾರ್ರೆ, ನಿಕ್ಕೋಸ್ ಕೊಂಜಿ ರೌಂಡ್ ಬತ್ತೇನು.
ತಿರು ತಿರು.
ಎಸ್, ನಿನ್ನ ಅನಿಸಿಕೆ ಬನ್. ಹೊಸ ಅಡ್ಮಿಷನ್ ಪೂರ ಒಂದುಂಟು, ಕ್ರಶ್ ಅಂಡೇರ ನಮಿತ್ತು
ನನ್ನ ಅನಿಸಿಕೆ ಅದಕ್ಕೆ
ಬುಕ ತನುನ ಅನಿಸಿಕೆ ಬನ್.
ಚಂದನ್.
ಕಾಲೇಜ್ ಪೂರ ಇಂಚ ಉಂಡು, ನಿಗ್ಲ ಪೂರ ನನ್ನ ಸೀನಿಯರ್ಸ್ ನೆಕ್ಸ್ಟ್ the.
ಖುಷಿ ಒಂದು ನಿಕ್ಲು ಪಾಪರ್ ಬಂದು.
ಏ ಫಸ್ಟ್ ಇಯರ್ ಫಸ್ಟ್ ಇಯರ್ ಕಾಲ್
ಎಂಕ್ಲ ಪೋಪ ಅಂದ್ರೆ ಖುಷಿ ಆಪುಂಡು.
ಕೈಯೆಲ್ಲ ನೋವಾಯ್ತು.
ಆ ದೀಕ್ಷಾ ನಾನು ಕರೆಸುವ.
ಮರ್ಲ ತರ ಬಿಡ ಸಾವು ಮಂಗ.
ನೆಕ್ಸ್ಟ್ ಕಾಲೇಜ್ ಒರಿಪೋನಾಗಲು
ಕೈ ಮುಗಿದು ಅಪ್ಲೋಡ್ ಮಾಡ್ಕೊಡ್ತಿ.
ಅಪ್ಲೋಡ್ ಮನ್ಪೆ, ಸೌಂಡ್ ಬೀಪ್ ಮಾಡ್ಬೆ, ಆಡೆಗ್ ಮ್ಯೂಟ್ ಮನ್ಪೆ.
ಬೊರ್ಚಿ ಬೊರ್ಚಿ ಅಪ್ಲೋಡ್ ಮನ್ಪೊರ್ಚಿ.
ಹಾ
Done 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 done.
ನಾನು ನಿನ್ನಲ್ಲಿ ಪ್ರಪೋಸ್ ಮಾಡಿದೆ.
ಅದು ಬೀಟ್ ಮಾಡ್ತೇನೆ.
ಹೇಳ, ಹೇಳ್ಬೇಕಾ ಹೇಳ್ಬೇಕಾ ಹೇಳ್ಬೇಕಾ?
ಬೇಡ.
ಏ ಬಾಯ್ ಖುಷಿ ಆಗ್ಬಿಡು ಸ್ಮೈಲ್.
ಮನೀಶ್ ಮತ್ತೆ ಯಾವಾಗ ನಾನು ಕೆಪ್ಟನ್ ಇರ್ತೇನೆ.
ಸರ್, ಇನ್ನೊಂಜಿ ಕೊನೆಯ ಅನಿಸಿಕೆ, ಗ್ರೌಂಡ್ ಎಲ್ಲ ಹೇಗಿದೆ?
ಕೊನೆಯತ್ತು ಪ್ರತಾಪ ಕೊನೆ.
ಆ, ಪ್ರಥಮ ಸರ್.
ಅದನ್ನು ಕೂಡ.
ಡ್ಯಾನ್ಸ್ ಸ್ಮೈಲ್ ಬರ್ಲಿ.
ಆ ಬಾಯಿ ಮುಕ್ಕಳು ತೊಳ್ಳಿ.
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಪುತ್ತೂರು ಈ ಸಂಸ್ಥೆಯ
ಹ್ಮ್.
ವಿಡೇಕಲ್ಲು
ವಾರ್ಷಿಕ ಕ್ರೀಡೋತ್ಸವದ ಸಲುವಾಗಿ
ಘಟ್ಟದ ಮೇಡಮ್ ತೂಲೆ ಚೂರು ಇಂಚ್.
ಕ್ರೀಡಾ ಚಟುವಟಿಕೆಗಳನ್ನು ಹಮ್ಮಿಕೊಂಡಿದ್ದು, ಅದರ ಭಾಗವಾಗಿ ಕ್ರೀಡಾಂಗಣವನ್ನು ಸಿದ್ಧತೆಗೊಳಿಸುವ ಕಾರ್ಯದಲ್ಲಿ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳೊಂದಿಗೆ ಕೆಲಸ ಕಾರ್ಯವನ್ನು ಕೈಗೊಂಡಿದ್ದೇವೆ.
ಬಹಳ ಖುಷಿಯಿಂದ ಪ್ರೋತ್ಸಾಹ.
ಈ ಒಂದು ಸಂಸ್ಥೆಯ ವಾರ್ಷಿಕೋತ್ಸವವು ಜನ್ ಮೇ ಇಪ್ಪತ್ತ
ಆರು
ಆರು
ಆರರಂದು
ಸೋಮವಾರದ.
ಐನ ವಾಪಸ್ ಬಲ್ಲ, ವಾಪಸ್ ಬಲ್ಲ ಕಟ್ಟ.
ನಡೆಸಲ್ಪಡುವುದಿದ್ದು,
ಇಜ್ಜಿ ಕಟ್ಟ ಡೈರೆಕ್ಟ್ ಅಪ್ಲೋಡ್ ಇಂದು ಪೂರ ಡೈರೆಕ್ಟ್ ಅಪ್ಲೋಡ್
ಇದಕ್ಕೆ ಬೇಕಾಗಿರ್ತಕ್ಕಂಥ
ಏ ಕಟ್ಟು ಕಟ್ಟ ಒಂದು ಬಾಡಿ ಅವು ಆರು ಪನ್ನ ಐನ್ ಡೈರೆಕ್ಟ್ ಅಪ್ಲೋಡ್ ಮರ್ಯಾದೆ ಹೋಗು ಸಾವು.
ಸರ್ ಈರ್ ಬನ್ಲೆ ಸರ್ ಕಟ್ಟ ಕಟ್ಟ ಬುಕ್ಕ ಅನ್ಪುಗ.
ಏನ್ ಸ್ಪೀಚ್ ಅಂದ್ರೆ ಗ್ಯಾಪ್ ಕೊಡ್ಬೇಕು ಅವತ್ತು ಹೇಳಿಲ್ವಾ ಸುಬ್ಬ ಸರ್? ಕಾನ್ಸಂಟ್ರೇಷನ್ ಸೀಕಿಂಗ್ ಮಾಡ್ಬೇಕು, ಸ್ಪೇಸ್ ಕೊಡ್ಬೇಕು.
ಅದು ಘಟ್ಟದಲ್ಲಿ ಮಾತ್ರ, ಊರಲ್ಲಿ ಇಲ್ಲ.
ಏ ಸುಬ್ಬ ಸರ್ ಹೇಳಿದ್ರ ಅವತ್ತು?
ಅದೇ ಘಟ್ಟದಲ್ಲಿ ಮಾತ್ರ.
ಯಾವ ಮಾರೆ ಉಂತಲ್ಲ ಮುಗಿಪಗ ಮುಗಿಪಗ ಇಲ್ಲಿಗೆ ಅಂಟು ಇಲ್ಲಿಗೆ
ಆ ಈರ್ ಪಲ್ಲೆ ಸರ್, ಪಲ್ಲೆ ಪಲ್ಲೆ ಸರ್ ಲಾಸ್ಟ್ ಲಾಸ್ಟ್ ಈಜಿ ಜೆಂಡಿಜ್ಜಿ ನನ್ನ ಲಾಸ್ಟ್.
ಎಲ್ಲರೂ ಶಾಲಾ ವಾರ್ಷಿಕೋತ್ಸವ ಕಾಲೇಜ್
ಹಾ ಪೂರ ಅಡ್ಮಿಷನ್ ಆವಡುಂಜಿ ಪಲ್ಲೆ.
ಹಾ
ವಾರ್ಷಿಕೋತ್ಸವ ಏನು
ಇವಳು ಹಂಗಾದ್ರೆ ಇವಳು ನೀನು ಹೇಳು.
ಹಾ ಇಂದು ನಮ್ಮ ಅಟೆಂಡರ್ ಅಟೆಂಡರ್ ಅದ ನೇ ನೇ ಮನನ ಮೆಗ್ದಿ.
ಈ ಬನ್ನಿ ಹಿಂಗ ಆದಿಂಗೋಲ್ ಆದಿಂಗೋಲ್ದ ತಮ್ಮಲಕ್ಕೆ ಬನ್ನಿ
ಆ, ಏ ಪೈನ್ ಪನೊಡ್ಚಿ ಮಾರಿ ಏನಾದ್ರು ಬೇರೆ ಇತ್ತೀರಿ ಸರ್. ಎಸ್
ಯಾನ್ ಕೂತನು ಇಲ್ಲ ಇತ್ತು
ತೊಂದರೆ ಅಜ್ಜಿ ಸರ್.
ಆರು ಎಣ್ಣು ಅನ್ಪೇರದ
ಡ್ಯಾನ್ಸ್
ಅದು ಎಣ್ಣು ಅನ್ಪೇರತಾರೆ.
ತಂದಾನೆ ಈ ತಾಯಿ ಬಂಗಾರ ಉಲ್ಲತ್ತ ಜಿಮ್ಮರ್
ಹೇಳು.
ನಮ್ಮ ಸಂಸ್ಥೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರಥಮ ವಿದ್ಯಾರ್ಥಿಗಳ ಪ್ರವೇಶಾತಿಯ ಸಲುವಾಗಿ ಉಚಿತ ಭೋಜನ, ಉಚಿತ
ಸರ್ಕಾರಿ ಶಿಕ್ಷಣ,
ಶಿಕ್ಷಣ,
ಶಿಕ್ಷಣ ಹಾಗೂ ನುರಿತ ಪ್ರಾಧ್ಯಾಪಕರಿಂದ ಉತ್ತಮ
ಪಾಡ್ಯ ಎನ್ನ ಪಾಠ ಯಾನ್ ಪಂಕ ಓಡಿತೀನಿ ಆಗ ಓಡಿ ಅವನು ಎಂಕ್ ಓಡಿಗೆ
ಶೈಕ್ಷಣಿಕ ಚಟುವಟಿಕೆಗಳನ್ನು ನಡೆಸಲ್ಪಡುವುದು. ನಮ್ಮ ಸಂಸ್ಥೆಗೆ ಬಂದು ನಮ್ಮ ಸಂಸ್ಥೆಯೊಂದಿಗೆ ಕೈ ಜೋಡಿಸಿ ಸಂಸ್ಥೆಯ
ಐಕ್ ಪುನಃ ರೆಡ್ ಲೈನ್ಗೆ ಬೋಡಿಪೋ
ನಾವು ಬೆಳೆಯೋಣ ಜೊತೆಯಲ್ಲಿ ಬೆಳೆಯೋಣ.
ಸಂಸ್ಥೆಯ ಕೀರ್ತಿಯನ್ನ ಉನ್ನತೀಕರಿಸೋಣ.
ದೆಪ್ಪೋ ದೆಪ್ಪ ಯಾವ ದೀಪನ ಏನ್ ದೆಪ್ಪೆ
ಭಾರತ ಮಾತಾ ಕಿ ಜೈ. ಲಾಸ್ಟ್
ಜೈ ಹಿಂದ್ ಬಲ್ಲೆ, ಜೈ ಹಿಂದ್ ಬಲ್ಲೆ, ಭಾರತ್ ಮಾತಾಗೆ ಬರ್ತ
ಯಾವ
ದೈ
ಅಂಡ ಪೋಯ
ಅವ ಜೈ ಹಿಂದಿಲ್ಲ ಭಾರತ್ ಮಾತಾಗಿಲ್ಲ ಹಿಂದಿ.
ದಾದಾ
ಎಂಗಲ college
singer dancer multi ಪ್ರತಿಭೆ
singer dancer
ಲಗೋರಿ Pro player.
ಕಲ್ಪನೆಟ್ಲ ಫಸ್ಟ್.
ಓ ಆ ಲಗೋರಿ
ಪಾರ್ಟ್ ಟೈಮ್
ಏ ಏ ಅಲ್ಲ ಪುದರಿಂಜಿನ ಆಯನ
ಪ್ರೋ ಪ್ಲೇಯರ್
ಪಾರ್ಟ್ ಟೈಮ್
ಪುದರ್ ಬನೋರ್ಚಿ ಬುಕ್ಕಾಲ ಬನ್ನಲ್ಲ ನೀನೆ ಬಂದಿದ್ದು ಅಪ್ಲೋಡ್ ಅಂಪೋಲ್ ಬುಕ್ಕ.
ಬನ್ನಿ ಪಾರ್ಟ್ ಟೈಮ್ ಗೋಪಾಲ್ ಕಜಾಯ
ಎಸ್ ನಿಮ್ಮ ಅನಿಸಿಕೆ ಅನಿಸಿಕೆ ಬನ್ ಕಾಲೇಜ್ ಎಂಚ ಉಂಟು?
ಅಭಿಷೇಕ್ ಅಣ್ಣ ಚೊಲ್ಲೇರು.
ಶೋಕುಂಡು.
ಕಾಲೇಜ್ ಇಟ್ಟಂಡು ಪೈಂಟ್ ಕೊಡ್ತೀರ ಶೋಕು.
ಹೌದಾ?
ಸರಿಯಾ?
ಕಾಲೇಜ್ ಎಂಚುಂಡು ನಿನ್ನ ಅನಿಸಿಕೆ ಬನ್. ನಮ್ಮ ನೆಕ್ಸ್ಟ್ ಅಧ್ಯಕ್ಷೆ. ಕಾಲೇಜ್ ಎಂಚುಂಡು? ಜಾಯಿನ್ ಆಂಡ ಪೂರ ಫೆಸಿಲಿಟಿ ಪೂರ ಪನೋಡು.
ಫೆಸಿಲಿಟಿ ಉಂಡು ಆಂಡ
ಶೋಕು ಕಲ್ಪ
ಕಲ್ಪ ಬೇರೆ.
ಹಾಂ.
ಕಾಪಿ ಪಾಡರ.
ಕೋರ್ಸ್ ಮೆಟೀರಿಯಲ್ ಮಾತ್ರ ಚೂರು ಜಾಸ್ತಿ ಬೋರ್ಡ್ ಆಪುಂಡು.
ಅವು ನೆಕ್ಸ್ಟ್ ವರ್ಷ ಬರ್ಪ ಸರ್ ಆತ.
ಅವ.
ಎಸ್ ತನು, ನಿನ್ನ ಅನಿಸಿಕೆ ಕಾಲೇಜ್?
ಕಾಲೇಜ್ ದಾದ ಪಂಡೆ.
ಕಾಲೇಜ್ ಎಂಚುಂಡು?
ಶೋಕುಂಡು.
ನೆಕ್ಸ್ಟ್ ಜನ ಬತ್ತುಂಡ ದಾದಂಪ?
ದಾದ ಅನ್ಪುನಿ.
ಒಂಗೆರ ಬೋರ್ಚ
ಆಂಡ ಎಲ್ಲಿ ಅಕ್ಲಿ ಎಂಚ ಹೋಗುನಿ ಅಂದ್.
ಆ ಜೋಕುಲತ ಈ ಆಂಟಿ ಅದ. Yes, good.